ನಗರ ಮತ್ತು ಗ್ರಾಮಾಂತರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಎ.ವಿ.ಗುರುಮೂರ್ತಿ ಅಧಿಕಾರ ಸ್ವೀಕರಿಸಿದರು. ಅರಕಲಗೂಡು ಪಟ್ಟಣದ ನಗರ ಮತ್ತು ಗ್ರಾಮಾಂತರ ಯೋಜನಾ ಪ್ರಾಧಿಕಾರದ ಕಚೇರಿಯಲ್ಲಿ ತಮ್ಮ ಸದಸ್ಯರೊಂದಿಗೆ ಇಂದು ಅಧಿಕಾರವನ್ನು ಸ್ವೀಕರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ನನ್ನ ಮೇಲೆ ನಂಬಿಕೆ ಇಟ್ಟು ಇಂತಹ ಜವಾಬ್ದಾರಿ ಹುದ್ದೆಯನ್ನು ನೀಡಿದೆ. ಸರ್ಕಾರದ ನಂಬಿಕೆಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವೆ. ಪಟ್ಟಣದ ಅಭಿವೃದ್ಧಿಗೆ ನಮ್ಮ ಇಲಾಖೆಯಿಂದ ಆಗುವ ಪೂರಕ ಎಲ್ಲಾ ಯೋಜನೆಗಳನ್ನು ಸರ್ಕಾರದೊಂದಿಗೆ ಸಮಾಲೋಚಿಸಿ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸದಸ್ಯರಾಗಿ ಆಯ್ಕೆಯಾದ ಜಗದೀಶ್ ಮತ್ತು ದೊಡ್ಡಕಾಡಯ್ಯ ಇದ್ದರು.
ಮುಂದೆ ಅರಕಲಗೂಡು ತಾಲೂಕು ಪಂಚಾಯತಿಲಿ ಅಧ್ಯಕ್ಷ ಅಧ್ಯಕ್ಷರ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ. ಹಾಂ.
ಮೊದಲನೇದಾಗಿ ಆ, ಎಲ್ಲರಿಗೂ ನಮಸ್ಕಾರ. ಕಳೆದ ನಿನ್ನೆ ದಿನ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಅರಕಲಗೂಡಿನ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಧರ್ ಗೌಡ್ರ ಆ, ಸಲಹೆಯ ಮೇರೆಗೆ ನನ್ನನ್ನು ಮತ್ತು ಅಧ್ಯಕ್ಷನನ್ನಾಗಿ ಹಾಗೂ ಆ, ಜಗಣ್ಣ, ದೊಡ್ಡಕಣ್ಣ ಮತ್ತು ಇನ್ನೊಬ್ಬರು ನಮ್ಮ ಸ್ನೇಹಿತರು ರಾಮಚಂದ್ರಣ್ಣ ಅಂತ ಹೇಳಿ ನಾವು ನಾಲ್ಕು ಜನರನ್ನ ಆ, ನಾಮನಿರ್ದೇಶನ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆ, ನಮ್ಮ ಶ್ರೀಧರ್ ಗೌಡರ ನಿರ್ದೇಶನದಂತೆ ಅವರ ಸಲಹೆಯ ಮೇರೆಗೆ ಅರ್ಕಲ್ಗೋಡಲ್ಲಿ ಟೌನ್ ಪ್ಲಾನಲ್ಲಿ ಏನು ಸಾರ್ವಜನಿಕರಿಗೆ ಆ, ಬಹಳ ಸುಲಭವಾಗಿ ಸಿಗಬೇಕು ಅಂತ ಏನು ಸೌಕರ್ಯಗಳಿದಾವೆ, ಇವನ್ನ ನಾವು ಅವರ ಯಾರಿಗೂ ಸಮಸ್ಯೆ ಆಗದಂತೆ ಒಳ್ಳೆ ರೀತಿನಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ನಾವೆಲ್ಲ ಸಮಿತಿಯವರು ಎಲ್ಲ ಸೇರಿ, ಅದೇ ರೀತಿ ನಮ್ಮ ಆ, ಇಲ್ಲಿ ನಮ್ಮ ಎಡಿ ಸರ್ ಏನಿದ್ದಾರೆ ಅವರ ಸಲಹೆಯ ಮೇರೆಗೆ ಹ್ಮ್, ಎಲ್ಲರೂ ನಾವು ಒಟ್ಟಾಗಿ ಯಾವುದೇ ರೀತಿ ಗೊಂದಲ ಇಲ್ಲದೆ ಇದ್ದ ರೀತಿ ಸಾರ್ವಜನಿಕರ ಕೆಲಸವನ್ನ ಮಾಡಿಕೊಂಡು ಒಂದು ಒಳ್ಳೆ ಹೆಸರನ್ನ ತಂದ್ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಅನ್ಕೊಂಡು ಕೆಲಸ ಮಾಡಕ್ ಬಂದಿದ್ದೀವಿ. ನಿಮ್ಮೆಲ್ಲರ ಸಲಹೆ ಸಹಕಾರ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಿಮ್ಮನ್ನ ಕೇಳ್ಕೊತಾ ಇದ್ದೀವಿ.